ನಮ್ಮ ಬೀಗರಾದ ಆ ಬಸವಂತನ ತಮ್ಮ ಲಕ್ಷ್ಮಣ ಜೈಲು ಸೇರಿದ ನಂತರ ನನ್ನ ಸ್ನೇಹಿತರೆಲ್ಲರೂ ನಿಮ್ಮ ಬೀಗನೊಬ್ಬ ದೇಶದ್ರೋಹಿ, ನೀವು ನಿಮ್ಮವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರೆಂದು ನನ್ನ ಮೇಲಿನ ಅಧಿಕಾರಿಗಳು ನನಗೆ ಚುಚ್ಚಿ ಚುಚ್ಚಿ ಮಾತನಾಡುತ್ತಾರೆ. ಅಂತವರೊಡನೆ ಬೀಗತನ ಬೆಳೆಸಿದ್ದು ಮೊದಲು ನಂದು ತಪ್ಪು.
ಅಣ್ಣ, ಇದೇಣ ಬೆಳಬೆಳಗ್ಗೆನೆ ಈ ರೀತಿ ಕುಡಿತಾ ನಿಂತಿದೆಯಲ್ಲ, ನಿನ್ನ ಆರೋಗ್ಯದ ಗತಿ ಏನಾಗ್ಬೇಕಣ್ಣ?
ನನ್ನ ಆರೋಗ್ಯದ ವಿಷಯವಿರಲಿ, ನನ್ನ ಮನೆಗೆ ಬಂದ ಕಾರಣ?
ಏನಾಗ್ಬೇಕು?
ಹಳೆ ಎಂದಿರೆ, ನಮಗೀಗ ಬಂದ ಕಷ್ಟವಂತೂ ತಮಗೆ ಗೊತ್ತಿದ್ದ ವಿಷಯವಿದೆ. ಅದಕ್ಕಾಗಿ ತಮ್ಮಲ್ಲಿ ಹಣ ಕೇಳಲು ಬಂದಿರುವೆ.
ನಾನೇಕೆ ನಿನಗೆ ಹಣದ ಸಹಾಯ ಮಾಡಬೇಕು ಬಸವಂತ? ನನಗೂ ನಿನಗೂ ಯಾವ ಸಂಬಂಧ?
ಅಣ್ಣ, ಕುಡಿದ ಮತ್ತಿನಲ್ಲಿ ಬಾಯಿ ಬಂದಂತೆ ನುಡಿಯಬೇಡಿ. ಮೊದಲು ನಾವ್ಯಾರೆಂಬುದು ತಿಳಿದುಕೊಂಡು ಮಾತನಾಡೋದು ಕಲಿ.
ನೀವ್ಯಾರೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಮೈದುನನನ್ನು ಕೋಟಾನೋಟಿನ ಕಳ್ಳ ವ್ಯವಹಾರಕ್ಕೆ ಹಚ್ಚಿ ಬಂದ ದುಡ್ಡಿನಲ್ಲಿ ಹೋರು ತುಂಬ ಲಾವಣಿ ಹೊಲ ಮಾಡಿ ಬದುಕುತ್ತಿರುವ ನೀವೊಬ್ಬರು ಕಚಡ ಮನೆತನದವರೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ಸಂತೋಷ್, ಇನ್ನೊಂದು ಸಾರಿ ನಮ್ಮ ಮನೆತನದ ಬಗ್ಗೆ ಬಾಯಿಗೆ ಬಂದಂತೆ ಕೆಟ್ಟ ನುಡಿಗಳನ್ನಾಡಿದರೆ ನಾನು ಮೃಗವಾಗಬೇಕಾಗುತ್ತದೆ. ಎಚ್ಚರ!
ಬೀದಿ ದಾಸಯ್ಯನಂತೆ ನನ್ನ ಮನೆಗೆ ಸಾಲ ಕೇಳಲು ಬಂದು ನನಗೆ ಎಗರಾಡುವೆಯ ಬದ್ಮ?
ಹೊಡೆಯಪ್ಪ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆ. ಆದರೆ ಈ ಸಮಯದಲ್ಲಿ ಹಣ ಮಾತ್ರ ಇಲ್ಲವೆಂದು ಹೇಳಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ನನ್ನ ಪಾದ ಮುಟ್ಟುವ ಯೋಗ್ಯತೆಯು ಸಹ ನಿನಗೆಲ್ಲ ಬಡ ಬಿಕಾರಿ.
ಅಣ್ಣ, ನಿನ್ನ ಮಾವನರ ಮೇಲೆ ಕೈ ಮಾಡೋದಕ್ಕೆ ನಿನ್ನ ನಾಚಿಕೆ ಆಗೋದಿಲ್ಲ ಜನ್ಮಕ್ಕೆ?
ಮಾವನಂತೆ ಮಾವ, ಯಾರು ನನ್ನ ಮಾವ? ಇವನು ನನ್ನ ಮಾವನೂ ಅಲ್ಲ, ನೀನು ನನ್ನ ತಂಗಿಯೂ ಅಲ್ಲ.
ಸಂತೋಷ್,
ಹಾಗಾದರೆ ನಾನು ನಿನ್ನ ತಂಗಿ ಅಲ್ಲವೇ?
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನೀನ್ಯಾಗಾಗುವೆ ನನ್ನ ತಂಗಿ.
ಸಂತೋಷ್, ಏನು ಮಾತನಾಡುತ್ತಿರುವೆ?
ನಿಜವನ್ನೇ ಮಾತನಾಡುತ್ತಿದ್ದೇನೆ ಬಸವಂತ. 22 ವರ್ಷಗಳ ಹಿಂದೆ ನಮ್ಮೂರ ಹಾಳಗುಡಿಯ ಹತ್ತಿರ ಎರಡು ಮಕ್ಕಳನ್ನು ಯಾರೋ ಬಿಸಾಕಿ ಹೋಗಿದ್ದರು. ಅವೆರಡು ಮಕ್ಕಳಲ್ಲಿ ಒಂದು ಮಗುವನ್ನು ನಾನು ಎತ್ತುಕೊಂಡೋಗಿ ಸಾಕಿ ಸಲುಹಿದೆ. ನಾ ಸಾಕಿ ಸಲುಹಿದ ಮಗುವೇ ಈ ಸುವರ್ಣ.
ಅಂದರೆ ಈ ಸುವರ್ಣ ನಿನ್ನ ಹೊಡಹುಟ್ಟಿದ ತಂಗಿಯಲ್ಲವೇ?
ಇವಳು ನನ್ನ ಒಡ ಹುಟ್ಟಿದ ತಂಗಿಯೂ ಅಲ್ಲ, ನಾನು ಇವಳ ಒಡ ಹುಟ್ಟಿದ ಅಣ್ಣನೂ ಅಲ್ಲ.
ಅಂದರೆ 22 ವರ್ಷಗಳ ಹಿಂದೆ ನನ್ನ ಮಾವನಾದ DRG ವಿಶ್ವನಾಥನ ತ್ರಿವಳಿ ಮಕ್ಕಳಲ್ಲಿ ನಾ ಎತ್ತಿಕೊಂಡು ಬಂದ ಎರಡು ಮಕ್ಕಳಲ್ಲಿ ಒಂದು ಮಗು ನಾಯಿ ನರಿಗಳ ಪಾಲಾಯಿತೆಂದು ತಿಳಿದ ಮಗುವೇ ಈ ಸುವರ್ಣ. ಅಂದರೆ ಸುವರ್ಣ ಲಕ್ಷ್ಮಣ ಇವರಿಬ್ಬರು ಹೊಡ ಹುಟ್ಟಿದ ಸಹೋದರ ಸಹೋದರಿಯರು. ನಾನೇ ನಿನ್ನ ಸಹೋದರ ಮಾವನೆನ್ನುವುದು ಈ ಸಮಯದಲ್ಲಿ ಸುವರ್ಣನಿಗೆ ತಿಳಿಸುವುದೇ ಬೇಡ. ಮುಂದೆ ಕಾಲ ಬಂದಾಗ ತಿಳಿಸಿದರಾಯಿತು.
ಹಾಗಾದರೆ ನಾನ್ಯಾರು? ನನ್ನ ತಂದೆ ತಾಯಿ ಯಾರು? ಯಾರು ನನ್ನ ತಂದೆ ತಾಯಿ ಯಾರು? ನಾನು ಯಾರು?
ನೀನ್ಯಾರು, ನಿನ್ನ ಹೆತ್ತ ತಂದೆ ತಾಯಿ ಯಾರೆನ್ನುವುದು ನಿನಗಷ್ಟೇ ಅಲ್ಲ, ಈ ಜೂನಿಯರ್ ಕಲಾ ಸಾಮ್ರಾಟನ ನಾಟಕವನ್ನು ವೀಕ್ಷಿಸಿ ವಿಮರ್ಶಿಸಿ ಇಲ್ಲಿ ಕುಳಿತ ನಿಂತ ಇವರೆಲ್ಲರಿಗೂ ಗೊತ್ತಾಗುತ್ತದೆ ನೀನ್ಯಾರು, ನಿನ್ನ ಹೆತ್ತ ತಂದೆ ತಾಯಿಗಳ್ಯಾರೆನ್ನುವುದು. ಮೊದಲು ನಿಮ್ಮಿಬ್ಬರನ್ನು ಕತ್ತಿಗೆ ಕೈ ಕೊಟ್ಟು ಹೊರ ಹಾಕುವುದಕ್ಕಿಂತ ಮುಂಚೆ ಮೊದಲು ತೊಲಗಿರಿ ನನ್ನ ಮನೆಯಿಂದ.
ಹೋಗುತ್ತೇವಪ್ಪ, ಹೋಗುತ್ತೇವೆ. ನಡೆ ಸುವರ್ಣ, ಹೋಗೋಣ.
ಕೊಲ್ಲುವುದಾದರೆ ಕೊಂದು ಬಿಡು.
ಚಂದ್ರು, ಚಂದ್ರು,
ಹೇಳ್ರಿ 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 ಧನ್ಯರ.
ನಮ್ಮ ತಂಗಿಯಿಂದ ಕಟ್ಟಿದ ಸುಗರ್ ಫ್ಯಾಕ್ಟರಿ ಓಪನಿಂಗ್ ಸಮಾರಂಭಕ್ಕೆ ಬರುವವರು ಎಲ್ಲ ಬಂದಿದ್ದಾರೆ ತಾನೆ?
ಎಲ್ಲರೂ ಬಂದಾರ್ರಿ. ಬಂದದ್ದು ಆಯ್ತ್ರಿ. ಎಂಡ ಕಂಡ ಎಲ್ಲ ಹೆಣ್ಣು ಹಣ್ಣು ಎಲ್ಲ ಅದಾವ್ರಿ. ತೆರಿ ಕೆಡ್ಸೇಬರ್ರಿ, ಎಲ್ಲ ಪಾರ್ಟಿ ರೆಡಿನ ಐತಿ.
ತಂಗಿ ಸುಕನ್ಯಾ, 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 ನಿನ್ನ ಹೆಸರಿನಿಂದ ಕಟ್ಟಿರುವ ಸುಗರ್ ಫ್ಯಾಕ್ಟರಿ ಓಪನಿಂಗ್ ಸಮಾರಂಭ ನಡೆಸಿಕೊಡಮ್ಮ.
ಸರಿ ಅಣ್ಣ.
ಹಾ, ನೀನಿಂದ ಒಳಗೆ ನಡಿಯಮ್ಮ.
ಆಯ್ತು.
ರಣದೇವ, ನಿಮ್ಮ ಸುಗರ್ ಫ್ಯಾಕ್ಟರಿ ಸಂಭ್ರಮಣದ ಸಂತೋಷಕ್ಕೆ ಏನಾರ ಹೆಣ್ಣು ಎಂಡ ಇದೆಯಾ?
ಇದೇ ಸಮರ್ಥ್, ಇದೇ. ನಿನ್ನ ಹೋಟೆಲ್ ಮೋನಿಕಾದಲ್ಲಿ ವಾಸವಾಗಿದ್ದ ಡ್ಯಾನ್ಸರ್ ಕಾವೇರಿಯನ್ನೇ ಬುಕ್ ಮಾಡಿದ್ದೇನೆ. ಹೆಣ್ಣು ಎಂಡ ನೀವು ಖುಷಿ ಪಡಿಸಿ ಬಂದು ಖುಷಿ ಪಡಿಸುತ್ತಾಳೆ ನಮ್ಮ ಡ್ಯಾನ್ಸರ್ ಕಾವೇರಿ.
ಸಮರ್ಥ ಬಂದ್ ನೋಡಪ್ಪ ಅಲ್ಲಿ chitradurga ice.
Hi Ranadeva.
Hello Kaveri, ಶುಭವಾಗಲಿ ನಿನ್ನ ನೃತ್ಯ.
ನಿಮ್ಮನ್ನು Okay.
Carvaan, the perfect gift for your loved ones.
Where is Milky? Milky?
ರಿ ನ ರೇ ನು पिया को मना मानत नाहि रे, पिया को मना मानत नाहि रे, पिया को मना मानत नाहि रे। बिनती करत मैं तो हार गई रे, बिनती करत मैं तो हार गई रे, पिया को मनानत नाहि रे। रे बिनती करूं पैया परूं, बिनती करूं पैया परूं, जाओ तो वारी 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 रे। बिनती करत मैं तो हार गई रे, पिया को मनानत नाही रे, पिया को मना, पिया को मना, पिया को मना मानत नाही रे।
ನಾನಿನ್ನು ಬರುತ್ತೇನೆ. ನನಗೆ ಸೇರ್ಬೇಕಾದ ನನಗೆ ನಾಳೆ ಬಂದು ಕೊಡಿ. ಬಾಯ್.
ಈಗ ಕೊಡ್ತೀವಿ ಬರ್ರಿ.
ಸರ್, ನಾನಿನ್ನು ಬರುತ್ತೇನೆ. ಆದರೆ ಒಂದು ವಿಷಯ, 22 ವರ್ಷಗಳ ಹಿಂದೆ ಅರಸೀಕೆರೆ ಪೊಲೀಸ್ ಸ್ಟೇಷನ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದ DIG ವಿಶ್ವನಾಥನ ಸಾವಿಗೆ ಸಂಬಂಧಪಟ್ಟ ಕೇಸನ್ನು ಸರಕಾರದವರು CBI ತನಿಖೆಗೆ ಒಪ್ಪಿಸಿದ್ದಾರೆ. ಆ ಕೇಸು ತನಿಖೆ ನಡೆದರೆ ಅಪರಾಧಿಗಳಿಗೆ ಶಿಕ್ಷೆಯಾಗುವುದು ಖಂಡಿತ.
ಅಂದರೆ 22 ವರ್ಷಗಳ ಹಿಂದೆ ಜನವರಿ 14 ಮಕರ ಸಂಕ್ರಮಣ ದಿವಸ ಅರ್ಸಿಕೇರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸತ್ತ ಹೋದ ವಿಶ್ವನಾಥನೇ?
ಹೌದು, ಅದೇ ವಿಶ್ವನಾಥ. ಆ ಕೇಸು ಸಂಬಂಧಪಟ್ಟವರನ್ನು ಪತ್ತೆ ಹಚ್ಚುವುದಕ್ಕಾಗಿ ಅರೆಸ್ಟ್ ಮಾಡಲಾಗುತ್ತಿದೆ.
ಲೇ ಚಂದ್ರ, ನನ್ನ ಜೀಪ್ ತೆಗೆದುಕೊಂಡು ಹೋಗಿ ಸಾಹೇಬ್ರನ್ನು ಬಿಟ್ಟು ಬಾ.
ಆಯ್ತ್ರಿ ಧನ್ಯರ, ನಾ ಇರೋದ ನಿಮ್ಮ ಅತಿಥಿ ಸಂಸ್ಕಾರ ಮಾಡಾಕ. ಆಯ್ತ್ರಿ, ಬುಟ್ಟ ಬರ್ತೀನಿ ಬಿಡ್ರಿ.
ಸಮರ್ಥ್, ಹಾಕು ಇದಕ್ಕೊಂದು ಪ್ಲಾನ್.
ಅದಕ್ಕೇಕೆ ಚಿಂತಿಸುತ್ತೀ ರಣದೇವ? ಆ ಕೇಸ್ಗೆ ಸಂಬಂಧಪಟ್ಟ ಮುಖ್ಯ ಸಾಕ್ಷಿ ಎಂದರೆ ಆ ಬಸವಂತ. ಆ ಬಸವಂತಿನಿಂದಲೇ ಮೊದಲು ಆ ಬಸವಂತನಿಂದ, ಅವನ ಹಳೆನಿಂದಲೇ ಅವನ ಕಥೆಯನ್ನು ಮುಗಿಸಿವೆ.
ಅಂದರೆ ನಿನ್ನ ಮಾತಿನ ಅರ್ಥ?
22 ವರ್ಷಗಳ ಹಿಂದೆ ಜನವರಿ 14 ಮಕರ ಸಂಕ್ರಮಣ ದಿವಸ ಅರ್ಶಿಕೇರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸತ್ತ ಹೋದ ಅಂದು ನಾಡಿದ DIG Vishwanath ಹಾಗೂ ಅವನು ಪತ್ನಿ ಭಾಗೀರಥಿ ಕೊಲೆಗೈದಾಗ ಅವರ ಜೊತೆಯಲ್ಲಿ ಸತ್ತ ಹೋಗಬೇಕಾದ ಆ ಸಿಂಧೂರನ್ನು ನಾನು ತಂದು ಸಾಕಿರುವೆ. ಹುಲಿಗೆ ತಕ್ಕ ಹೆಬ್ಬುಲಿಯಾಗಿ ಆ ಸಿಂಧೂರಿಂದಲೇ ಲಕ್ಷ್ಮಣನ ಕತೆ ಮುಗಿಸಿ ನಂತರ ನಂತರ ಹಚ್ಚುವೆ ಬಸವಂತನ ಪ್ರಾಣಕ್ಕೆ. ಹಾ, ಬನ್ನಿ ಹೋಗೋಣ.
ನಡಿ ಸಮರ್ಥ್.